Humanity is better than divinity ಅಂತ ಹೇಳಿದವರಲ್ಲಿ ಬಸವಣ್ಣ, ಕನಕದಾಸರು, ಬುದ್ಧ. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ. ಇನ್ಯಾವುದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ತತ್ವದ ಅರಿವು ಅನುಭವದ ಮೂಲಕ ಕನಕದಾಸರಿಗಾಗಿದೆ. ಈಗಿನ ಕಾಲದಲ್ಲೂ ದೇವರಿಲ್ಲ ಅನ್ನೋ ಅವ್ರ ವಾದಕ್ಕೆ ಕೃಷ್ಣನ ಮೂರ್ತಿಯನ್ನು ತನ್ನ ಭಕ್ತಿಯ ಪ್ರಾರ್ಥನೆಯಿಂದ ತಿರುಗಿಸಿ ನಿಲ್ಲಿಸ್ತವ್ರು. ಮೊನ್ನೆ ಒಂದು ಪ್ರಶ್ನೆ ಇತ್ತು, ಕನಕದಾಸರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ. ನನ್ನ ಪ್ರಕಾರ ಸಂತರು ಸಾಧನೆ ಮುಖ್ಯ, ಅವರ ಜಾತಿ ಮುಖ್ಯ ಅಲ್ಲ ಅನ್ನೋದು ನನ್ನ ವಾದ. ಯಾಕೆ ಎಲ್ಲ ಧರ್ಮದಲ್ಲೂ ಸಾಧಕರಿದ್ದಾರೆ, ಅವರವರ ಸಾಧನೆಯ ರಂಗಭೂಮಿಕೆ ಬೇರೆ. ಒಬ್ಬರೊಬ್ಬರು ಬೈ ಬರ್ತ್ ನಾಲೆಡ್ಜಲ್ಲಿ ಮನೆಯಲ್ಲಿ ಹುಟ್ಟಿ ಸಾಧನೆ ಮಾಡಿದವರಿದ್ದಾರೆ. ಒಂದಿಷ್ಟು ಜನ ಪ್ರಪಂಚದ ಅನುಭವಗಳಿಂದ ಸಾಧಿಸಿದವರಿದ್ದಾರೆ, ಪ್ರಾಕ್ಟಿಕಾಲಿಟಿಯಲ್ಲಿ ಬದುಕಿದವರು ಅಂತ. ಅದರಲ್ಲಿ ಕನಕದಾಸರು ಅಗ್ರಗಣ್ಯರು ಅಂತ. ಯಾಕೆ ನಮ್ಮ ಕರ್ನಾಟಕ ಕಂಪೇರ್ ಮಾಡಿದರೆ ಬಸವಣ್ಣ, ಕನಕದಾಸರು, ಮತ್ತು ಭಾರತಕ್ಕೆ ಕಂಪೇರ್ ಮಾಡಿದರೆ ಬುದ್ಧ, ಮಹಾವೀರ, ಕಬೀರ, ಇವರೆಲ್ಲ ಪ್ರಾಕ್ಟಿಕಲಿ ಸಾಧನಾ ಮಾರ್ಗದಲ್ಲಿ ಹೋದವರು. ಯಾಕೆ ಅಲ್ಲಿ ಮಡಿವಂತಿಕೆಯ ಅಂಟಿರಲಿಲ್ಲ. ಮಡಿವಂತಿಕೆ ತಪ್ಪು ಅಂತಲ್ಲ, ಅವರವರ ಅಭಿಪ್ರಾಯ. ಆದರೆ ಕನಕದಾಸರು ಮಡಿವಂತಿಕೆಯ ಆಚೆಯ ಮಾನವೀಯ ಮೌಲ್ಯಗಳಿಗೆ ಹೋದರು ಅಂದ್ಕೊಳ್ತೀನಿ. Humanity is better than divinity ಅಂತ ಹೇಳಿದವರಲ್ಲಿ ಬಸವಣ್ಣ, ಕನಕದಾಸರು, ಬುದ್ಧ ಇವರೆಲ್ಲ ಅಗ್ರಮಾನ್ಯರಾಗಿ ನಿಂತುಕೊಳ್ಳುತ್ತಾರೆ. ವೇಮನ. ಕನಕದಾಸರು ಏನು ಕೊಡುಗೆಗಳು ಕೊಟ್ಟಿದ್ದಾರೆ ಸೊಸೈಟಿಗೆ ಅಂತ, ಆಧ್ಯಾತ್ಮಿಕ ರಂಗದಲ್ಲಿ ಅವರು ಕೊಟ್ಟ ಕೊಡುಗೆ, ಅವರ ಏನು ಹಾಡುಗಳ ಮೂಲಕ ಅರ್ಥವಾಗದ ಉಪನಿಷತ್ತುಗಳನ್ನು, ವೇದಾಂತಗಳನ್ನು ಸಹಜವಾದ ಭಾಷೆಗೆ ತಂದ ಕೀರ್ತಿ ಕನಕದಾಸರಿಗುಂಟು. ಇದು ಆಧ್ಯಾತ್ಮಿಕದ ರೆವಲ್ಯೂಷನ್. ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯೇನಾದರೂ ಬಲ್ಲಿರ ಅಂತ. ಈ ಒಂದು ಲೈನ್ ಏನು ಹೇಳುತ್ತೆ ಅಂತ ಒಂದು ಸಣ್ಣ ಎಕ್ಸಾಂಪಲ್ ತಗೊಂಡು ಮಾತಾಡು. ನೆಲೆ ಅಂದ್ರೇನು? ಹ್ಯುಮ್ಯಾನಿಟಿ. ಕುಲ ಅಂದ್ರೇನು? ನಾವು ಕ್ರಿಯೇಟ್ ಮಾಡ್ಕೊಂಡಿದ್ದು, ನಾವು ಈ ಕುಲದವರು, ನಮ್ಮದು ಈ ಕುಲದೇವತೆ, ನಮ್ಮ ಅಜ್ಜ ಈ ಕುಲದವರು, ಈ ಜಾತಿ, ಇದನ್ನೆಲ್ಲ ಮೀರಿ, ಈ ಎಲ್ಲ ಬಿಲ್ಡಿಂಗ್ಗಳನ್ನು ಮೀರಿ ಮೇಲೆ ನಿಂತಾಗ ಒಂದು ಬಯಲು ಮಾತ್ರ ಕಾಣುತ್ತೆ. ಆ ಬಯಲೊಳಗೆ ಈ ಎಲ್ಲ ಬಿಲ್ಡಿಂಗ್ಗಳುಂಟು.
ಆ ಬಯಲನ್ನು ನೆಲೆ ಅಂತ ಹೇಳೋದು. That is the platform. ಯಾವುದಾ ನೆಲೆ? ಬೆಳಕು ಮತ್ತು ಮನುಷ್ಯತ್ವ. ಎಲ್ಲ ತತ್ವದ ಮೂಲ ನೆಲೆ ಯಾವುದು? ಮನುಷ್ಯತ್ವ. ಎಲ್ಲ ಗಿಡಕ್ಕೆ ಸುಮಾರು ಸಬ್ರಾಂಚಸ್ ಇರುತ್ತೆ, ಒಂದು ತಾಯಿ ಬೇರು ಅಂತ ಇರುತ್ತೆ. ಸಬ್ರಾಂಚಸ್ ಕಟ್ ಮಾಡಿದರೆ ಗಿಡ ಸಾಯುವುದಿಲ್ಲ. ತಾಯಿ ಬೇರಿಗೆ ಪೆಟ್ಟಾಯಿತು, ಗಿಡ ಮತ್ತೆ ಬದುಕಲ್ಲ. ಹಾಗಾದರೆ ಎಲ್ಲ ಬೇರುಗಳ ನೆಲೆ ಏನಾಗಿತ್ತು? ಒಂದು ತಾಯಿ ಬೇರಿತ್ತು. What is the core? ಅದು ಹ್ಯೂಮ್ಯಾನಿಟಿ ಅಂತ ಅರ್ಥ. ಇದನ್ನು ಕನಕದಾಸರು ಆಗಿನ ಕಾಲದಲ್ಲಿ ಅತಿ ಸುಲಭವಾಗಿ ಜನಕ್ಕೆ ತಲುಪಿಸಿದರು. ಎರಡನೇ ಪ್ರಯೋಗ ಕನಕದಾಸರು ಮಾಡಿದ್ದು, ನಾಯಿಗೆ ರೊಟ್ಟಿ ಹಾಕಿ ಅದಕ್ಕೆ ಬೆಣ್ಣೆ ಇಟ್ಟು ಓಡ್ತಾರೆ ನಾರಾಯಣ ಅಂತ ಹೇಳಿ. ಜನಕ್ಕೆ ಹುಚ್ಚು ಅಂತ ಕಾಣುತ್ತೆ. ಯಾವ ಜ್ಞಾನಿ ಅವನಿಗೆ ಜ್ಞಾನ ಆಗಿರುತ್ತೋ ಅವನಿಗೆ ಪ್ರತಿಯೊಂದು ವಸ್ತುವಲ್ಲೂ ಭಗವಂತ ಕಾಣ್ತಾನೆ ಅನ್ನೋದು ಸತ್ಯ. Because Lord is omnipresence. ಆ ನಾಯಿಯೊಳಗಿರೋ ಚೈತನ್ಯ ರೂಪಿಯಾದ ವಿಷ್ಣುವನ್ನು ಕನಕದಾಸರು ನೋಡ್ತಾ ಇದ್ರು. ಅವರಿಗಿದು ನಾಯಿ, ಇದು ನರ, ಇದು ಶವ, ಇದು ಶಿವ, ಯಾವ ಭೇದವೂ ಇರಲಿ. ಅವರಿಗಿದ್ದಿದ್ದು ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ. ಯಾವುದು ಎಲ್ಲದರ ಒಳಗೆ ವ್ಯಾಪ್ತವಾಗಿದೆ, ಯಾವುದರ ಅಸ್ತಿತ್ವ ಇಲ್ಲವಾದರೆ ಇನ್ಯಾವುದು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಆ ತತ್ವದ ಅರಿವು ಅನುಭವದ ಮೂಲಕ ಕನಕದಾಸರಿಗಾಗಿದೆ. ಹಾಗಾಗಿ ಅವರು ಕೇಶವ ಅನ್ನೋ ಶಬ್ದವನ್ನು ಆದಿಕೇಶವ ಅಂತ ಯೂಸ್ ಮಾಡಿದ್ರು. ಇನ್ನೊಬ್ಬರು ಈ ಶಬ್ದವನ್ನು ರಾಮನನ್ನು ಮೂಲರಾಮ ಅಂತ ಹೇಳಿ ಯೂಸ್ ಮಾಡಿದವರೊಬ್ಬರು ಇದ್ದಾರೆ, ರಾಘವೇಂದ್ರ ಸ್ವಾಮಿಗಳು. ಕನಕದಾಸರನ್ನು ಹತ್ರದಿಂದ ಅರಿತವರು. ಈ ಎಲ್ಲ ಅವತಾರಗಳಿಗೂ ಮೂಲ ಸ್ವರೂಪಿ. ವಚನ ಸಾಹಿತ್ಯದಲ್ಲಿ ಅಥವಾ ಹಾಡುಗಳ ಕಲೆಯಲ್ಲಿ ಕೃತಿಗಳು ಬರೆಯೋದಾಗಲಿ ಹಾಡುಗಳು ಬರೆಯೋದಾಗಲಿ ಇದು ಕನಕದಾಸರ ಕೊಡುಗೆ. ಅವರ ಕೀರ್ತನೆಗಳು, ಅವರ ಏನು ಹೇಳ್ಬೋದು, ಇವತ್ತು ಕನ್ನಡ ರಾಜ್ಯೋತ್ಸವ ಇರೋದ್ರಿಂದ ನಮ್ಮ ಭಾಷೆಯಲ್ಲಿ ಕೀರ್ತನೆಗಳನ್ನು ಅತಿಯಾಗಿ ಕೊಟ್ಟವರು, ಅತಿ ಸೊಗಸಾಗಿ ಜನಕ್ಕೆ ಅರ್ಥವಾಗುವಾಗೆ ಕೊಟ್ಟವರಲ್ಲಿ ಕನಕದಾಸರು ಒಬ್ಬರು. ಇದು ಅವರು ಸಾಂಸ್ಕೃತಿಕ ರಂಗದಲ್ಲಿ ಮಾಡಿದ ಕ್ರಾಂತಿ. ಇನ್ನೊಂದು ಹೆಜ್ಜೆ ಹೋಗಬೇಕು. ಭಗವತ್ ಸಾಕ್ಷಾತ್ಕಾರಕ್ಕೆ ಜಾತಿ ಅಡ್ಡ ಅಲ್ಲ. ಜಾತಿ ಅಡ್ಡ ಅಲ್ಲ, ಅಲ್ಲಿ ನೀತಿ ಮುಖ್ಯ, ಆಚರಣೆ ಮುಖ್ಯ ಅಲ್ಲ, ಆಚರಣೆ ಹಿಂದಿನ ಶ್ರದ್ಧೆ ಮುಖ್ಯ ಅಂತ ಪ್ರೂವ್ ಮಾಡಿ ಈಗಿನ ಕಾಲದಲ್ಲೂ ದೇವರಿಲ್ಲಾನೋ ಅವ್ರ ವಾದಕ್ಕೆ ಕೃಷ್ಣನ ಮೂರ್ತಿಯನ್ನು ತನ್ನ ಭಕ್ತಿಯ ಪ್ರಾರ್ಥನೆಯಿಂದ ತಿರುಗಿಸಿ ನಿಲ್ಲಿಸ್ತವ್ರು. ಹಾಗಾದರೆ ಅವರ ತಪಸ್ಸಿನ ಲೆವೆಲ್ ಎಂಥದ್ದು ಥಿಂಕ್ ಮಾಡಬೇಕು ನಾವು. ಇವರ ಹಾಡಿಗೆ 400-500 ವರ್ಷ ತಪಸ್ ಮಾಡಿ ಭಗವದ್ ದರ್ಶನ ಆಗೋದು ಕಷ್ಟ. ಆದರೆ ಕನಕದಾಸರು ಕೂಗಿದರೆ ದನಿ ಕೇಳದೆ ಈ ಕೀರ್ತನೆ ಮೂಲಕ ಭಗವಂತನನ್ನು ಯಾವುದೋ ಗೋಡೆ ಮಧ್ಯೆ ಅಲ್ಲ, ಎಲ್ಲರಿರುವಾಗಲೇ ಭಗವಂತನನ್ನು ತನ್ನ ಕಡೆ ತಿರುಗಿಸಿ ಭಗವಂತ ಭಕ್ತರ ಪ್ರಿಯ, ಜಾತಿಯ ಪ್ರಿಯ ಅಲ್ಲ ಅಂತ ಒಂದು ಪ್ರೂವ್ ಮಾಡಿದರು. ಇನ್ನೊಂದು, ಭಗವಂತನಿಗೆ ನಮ್ಮ ವೇದಾಂತದ ಭಾಷೆಯೇ ಮುಖ್ಯ ಅಂತಲ್ಲ, ನಮ್ಮ ಹಾಡಿನ ಭಾವ ಮುಖ್ಯ ಅಂತ ಎರಡನೇ ಸಂಗೀತದ ತಾಕತ್ತು ಪ್ರೂವ್ ಮಾಡಿದ್ರು ಅವರು. ಮೂರನೇದು, ಕನಕದಾಸರು ಭಗವಂತನಿಗೆ ಶ್ರೀಮಂತರು, ಬಡವರು, ಮೇಲ್ವರ್ಗ, ಕೆಳವರ್ಗ ಇಲ್ಲ ಅಂಥೇಳಿ ಜನರಲಿ ಪ್ರೂವ್ ಮಾಡಿದರು. ನಾಲ್ಕನೇದು, ಕನಕದಾಸರು ಅವರು ಹಾಕಿದ ಡ್ರೆಸ್ ಬಗ್ಗೆ ಮಾತಾಡುವ ಒಂದು ಕಂಬಳಿ. ಶಾಸ್ತ್ರದಲ್ಲಿ ಕಂಬಳಿ ಆಡು ಅಥವಾ ಕುರಿಗೆ ಸಂಬಂಧಪಟ್ಟಿತ್ತು. ಆ ಕಂಬಳಿಯನ್ನು, ಆಡು ಅಥವಾ ಕುರಿಯನ್ನು ಯಜ್ಞ ಪಶು ಅಂತೀವಿ ನಾವು. ಅಗ್ನಿಗೆ ಹೊತ್ಕೊಳ್ಳೋದು ಯಾವುದ್ರ ಮೇಲೆ? ಆಡು ಅಥವಾ ಮೇಕೆಯ ಮೇಲೆ. ಆ ಆಡಿನ ಹಾಲನ್ನು ಅಗ್ನಿಹೋತ್ರಿಗಳು ಕುಡಿತಾರೆ, ಹಸುವಿನ ಹಾಲು ಕುಡಿಯೋದಿಲ್ಲ. ಆ ಯಜ್ಞ ಪಶುವಿನ ವಸ್ತ್ರವನ್ನು ಧಾರಣೆ ಮಾಡುತ್ತೆ. ಅದರ ಅರ್ಥ ಏನು? ಅವ ಬ್ರಹ್ಮಜ್ಞಾನಿ ಅಂತ ಅರ್ಥ. ಹಾಗಾಗಿ ಜಗತ್ತಲ್ಲಿ ಕಂಬಳಿ ಅಶುದ್ಧ ಆಗದ ಒಂದು ವಸ್ತು. ಹಾಗಾಗಿ ಈ ಲಿಂಗಾಯತರಲ್ಲಿ, ವೀರಶೈವರಲ್ಲಿ ಯೋಗಿಗಳು ಕಂಬಳಿ ಹಾಕಿ ಧ್ಯಾನ ಮಾಡ್ತಾರೆ. ನಾಥಪಂಥದಲ್ಲಿ ಕಂಬಳಿಗೆ ಅದೇ ವಿಶೇಷವಾದ ಜಾಗ ಇದೆ. ಮತ್ತು ಮನುಷ್ಯರು ದೃಷ್ಟಿದೋಷಕ್ಕೆ ಅದನ್ನು ಉಪಯೋಗಿಸ್ತಾರೆ. ಹಳ್ಳಿಗಳಲ್ಲಿ ಆ ಕಂಬಳಿಗೆ ಅದರದ್ದೇ ಪ್ರಾಧಾನ್ಯತೆಗಳನ್ನು ಕೊಡ್ತಾರೆ. ಇವತ್ತು ಉತ್ತರ ಕರ್ನಾಟಕದಲ್ಲಿ ದೇವರುಗಳ ಉತ್ಸವ ಮೂರ್ತಿನ ಕಂಬಳಿ ಮೇಲೆ ಹಾಕ್ತಾರೆ. ಆ ಕಂಬಳಿಯ ಪಾವಿತ್ರತೆಯನ್ನು ಪ್ರಪಂಚಕ್ಕೆ ಕೊಟ್ಟವರು ಕನಕದಾಸರು.